ಆ, ಯವ್ವ ಮಕ್ಕೊಂಡ್ಲನು ಪುಟ್ಟಕ್ಕ?
ಹ್ಞೂನಪ್ಪ, ಅತ್ತತ್ತ ಈಗ ಮಕ್ಕೊಂತ ನೋಡು. ಅದೇ ಅಲ್ಲ ಕೈಯಾಗ ಬ್ಯಾಗ್, ಅದ್ರಾಗ ಏನ್ ಇಟ್ಕಂಡಿ?
ಆ, ನಾನು ಒಂದೆರಡು ಜೊತೆ ಡ್ರೆಸ್ ಅದಾವು, ಮತ್ತು ಒಂದು ಲುಂಗಿ, ಒಂದೆರಡು ಅಂಡರ್ವೇರ್, ಒಂದು ರಗ್ ಇಟ್ಕೊಂಡು ನಿಂಬೆ.
ಏ ಹೋಗ, ಈ ಹುಚ್ಚ ಮಾಡಕತ್ತಿ ನೋಡ್ ನೀನು ಕರೆನ ಸುರೇಶ. ತಿಳಿದವಾಗಿ ನೀನ ಮನಿಗೆ ದೊಡ್ಡವಾಗಿ ಹಿಂಗ್ ಮಾಡೋದು ಚಲೋ ಅಲ್ಲಪ್ಪ. ಕರೆ ಹೇಳ್ತೀನಿ ಕೇಳ ನಾನು, ಇದು ಅಲ್ಲಿದು ನೀ ಮಾಡೋದು ಚಲೋ ಅಲ್ಲ. ಆ ಹುಡುಗಿ ಈಟತ್ತು ಹತ್ತು ಏನ ಏನಂತ ಕೇಶನ್ರ ಕೇಶನ್ರ ನೀವು ನಮ್ಮಪ್ಪ ನನ್ನ ಪ್ರೀತಿ ಮಾಡಲ್ಲ ಅನ್ನೋ ಅಂತ ಕೇಳ್ತದ ಹುಡುಗಿ. ಆ ಈಗ ಆಟ ಸಣ್ಣ ಹುಡುಗಿ ಮನಸ್ನ್ಯಾಗ ಇಷ್ಟು ದೊಡ್ಡದೊಂದು ಪ್ರಶ್ನೆ ಮೂಡಂಗ ನೀವು ಇಬ್ರು ಗಂಡ ಹೆಂಡತಿ ಮಾಡಕತ್ತೀರಿ ಅಂದ್ರ ಮತ್ತ ಇದ್ರದ್ದು ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತಾ ಅಂತೀನಿ ನಾನು. ನೋಡು, ಬೇಡ ಹೇಳೋದು ಕೇಳು, ಬಿಟ್ಟು ಬಿಡು, ಎಲ್ಲರೂ ತಪ್ಪು ಮಾಡ್ತಾರ. ಇದನ್ನ ದೊಡ್ಡದು ಮಾಡೋದ್ರಾಗ ಅರ್ಥ ಇಲ್ಲ ನೋಡು ಸುರೇಶ.
ಯವ್ವ, ನಾನು ಯಾರು ಏನು ಹೇಳಿದ್ರು ಕೇಳೋದಿಲ್ಲ. ನನಗ ಖರೇನ ಕೆಲಸ ಅದಾವು, ನಾನು ಅಲ್ಲಿ ಇರ್ತೀನಿ, ನಾನು ಬಿಟ್ಟು ಬಿಡ್ರಿ. ನನಗ ಖರೇನಾ ನನಗ ಆಕಿ ಮಕ ನೋಡಕ್ಕೂ ಇಷ್ಟ ಇಲ್ಲ ನನಗ.
ಅಲ್ಲಲೋ, ನಿನ್ ಹೆಂಡತಿ ಸಂಬಂಧ ನಿನ್ನ ನಿನ್ನ ಮಗಳಿಗೂ ಅಲಾಲ ಅನ್ಸಕತ್ತಿಯಲ್ಲೋ. ಆಕೆ ಅಪ್ಪನತ್ತ ಒಂದ್ ಹೊತ್ತಿಲಿ ಎದ್ದು ಯಾರನ್ನ ತೋರ್ಸ್ಬೇಕು ನಾವು ಅಪ್ಪಂದ್ರ? ಮನ್ಯಾಗ ನೀನ ಗಣಮಾಗ, ಈಗ ಮನ್ಯಾಗ ನೀನ ಯಜಮಾನ. ಈಗ ಅವ ಅಂತರೂ ಎರಡ್ ದಿನ ಇಲ್ಲಿದ್ರ ಮೂರ್ ದಿನ ಅಲ್ಲಿರಕತ್ತಾನೀಗ. ಏನ ರಮೇಶ, ನಿಮ್ಮಪ್ಪ ಏನ್ ವಯಸ್ಸು ಬರ್ತಾ ತಗ ಬರ್ಬರ್ತಾ ಆ ಮನ್ಯಾಗೆಲ್ಲ ನಿಂತು ನೋಡ್ಕೆಂತನ? ಏಳು ಗಂಟೆ ಆದ್ರೆ ಚಂದಾಗ ಮನಿಗ್ ಬಂದು ಇರ್ತಿದ್ರಪ್ಪ. ಮನ್ಯಾಗ ಎಲ್ಲರೂ ಕುಲು ಕುಲು ಅಂತ ನಕ್ಕೊಂತ ಆಡ್ಕೆಂತ ಉಣ್ಕೊಂತ ತಿನ್ಕೊಂತ ಇರ್ತಿದ್ವಿ. ಇದು ಏನ್ ಎಬಿಸ್ಬಿಟ್ಟಿಲ್ಲೋ ನೀನು ಅಂತಿ ನಾನು. ಕೇಳ್ರಿ ಅತ್ತಿಯರ, ಅದನ್ನ ಕೇಳ್ರಿ. ಈಗ ನಾನು ಮಾಡಿದ ತಪ್ಪಿಗೆ ಕಾಲಿಗೆ ಬಿದ್ದು ಕೇಳಿನ್ರಿ, ಇನ್ನೇನ್ ನನ್ನ ನಾಲ್ಗೆ ಕೊಯ್ದುಕೊಳ್ಳೇನ್ರಿ ಹೇಳ್ರಿ ಮತ್ತ.
ಯವ್ವ, ನಾ ಬರ್ತೀನಿ ತಗೋ, ನನಗೆ ಖಾಲಿ ಉಪ್ಪರಟಿ ಮಾತಾಡಕ್ ಇಷ್ಟ ಇಲ್ಲ. ಆ ಹುಡುಗಿ ಮಕ್ಕೊಂಡೈತಿ, ಮಕ್ಕೊಳ್ಳಿ.
ನಿಂತ್ಕೊಳ್ರಿ. ಯಾಕ್ರಿ ಹೋಗ್ತೀರಿ? ಯಾಕ್ರಿ ಹೋಗ್ತೀರಿ ನೀವು ಮನೆ ಬಿಟ್ಟು? ನೀವು ನನಗ ತಾಳಿ ಕಟ್ಟಿರೋ ಗಂಡ, ನನಗೂ ಅಧಿಕಾರ ಐತಿ ನಿಮ್ಮ ಮೇಲೆ, ನಿಮಗ ನನ್ನ ಮೇಲೆ ಅಧಿಕಾರ ಐತಿ. ನಾ ತಪ್ಪು ಮಾಡಿನ ನಾಲ್ಕೇಟ್ ಹೊಡೆದು ತಿದ್ದು ಬುದ್ಧಿ ಹೇಳಿ ನನ್ನ ಜೊತೆಗೆ ಇರಬೇಕಾಗಿರೋದು ಗಂಡ್ಸಾಗಿ ಗಂಡಾಗಿ ನಿಮ್ಮ ಕರ್ತವ್ಯ, ಅದನ್ನ ನೀವು ಮಾಡ್ರಿ.
ಏನು ಮಾಡಬೇಕು, ಗಂಡನ ಕರ್ತವ್ಯ ಏನು, ಗಂಡಸಾಗಿ ಏನು ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ. ಅದನ್ನ ನಿನ್ನಂತ ಕೆಟ್ಟ ಬುದ್ಧಿ ಇರೋ ಹೆಂಗಸತ್ರ ಕಲಿಯೋ ಅವಶ್ಯಕತೆ ನನಗಿಲ್ಲ. ಆಮೇಲೆ ನಿನ್ ಜೊತೆ ಮಾತಾಡೋ ಅವಶ್ಯಕತೆನೂ ನನಗಿಲ್ಲ. ಯವ್ವ, ನಾ ಬರ್ತೀನಿ, ಪುಟ್ಟಕ್ಕೆ ಎದ್ಲಂದ್ರೆ ಹೇಳ್ಬಿಡು.
ನೋಡ್ರಿ, ಈಗ ನೀವು ಎಲ್ಲಿ ಹೋಗ್ತೀರಲ್ಲ ಹಿಂದೆ ಬರ್ತೇನೆ, ನಾನು ತೊಗೊಂಬರ್ತೇನೆ, ನಾನು ಬ್ಯಾಗ್ ತೊಗೊಂಬರ್ತೇನೆ. ನಡ್ರಿ, ತೋಟದ ಮನೆಗೆ ಇರೋಣ. ನಾನಂತರ ಯಾವ್ದ ಕಾರಣಕ್ಕೂ ನಿಮ್ಮನ್ನು ಬಿಟ್ಟಿರೋ ಚಾನ್ಸೇ ಇಲ್ಲ.
ಹಠ ಮಾಡಬೇಡ, ಹೇಳಕತ್ತಿ ನಾನು. ನನಗೆ ನಿನ್ನ ಮುಖ ನೋಡಕ್ ಇಷ್ಟ ಇಲ್ಲ ಅಷ್ಟ.
ಇಷ್ಟನೋ ಕಷ್ಟನೋ ಕಟ್ಟಿಗೆಂಡ ಮೇಲೆ ಬಾಳೆ ಮಾಡಬೇಕು ಅಷ್ಟ.
ಬಲವಂತವಾಗಿ ಯಾರ ಮ್ಯಾಗನು ಒಂದು ಕಾಳಷ್ಟು ಪ್ರೀತಿನೂ ಬರಲ್ಲ, ಅದನ್ನ ನೆನ್ಪಿಟ್ಕೋ.
ನಾನು ನಿಮ್ಮ ಹೆಂಡತಿ ಕಣ್ರಿ, ನಿಮ್ಮ ಹೆಂಡತಿ ನಾನು. ನಾನೇನು ಬಗ್ಲಾಗ ಸೀರೆ ಇಟ್ಕೊಂಡು ಓಡ್ ಬಂದಿಲ್ಲ ನಿಮ್ಮ ಜೊತೆಗೆ. ನಾಲ್ಕು ಮಂದಿಯಾಗ ಚಂದಾಗ ನಿಮ್ಮ ಕೈಯಾಗ ತಾಳಿ ಕಟ್ಟಿಸ್ಕೊಂಡು ಚಂದಾಗ ಹೊಸ್ಲಿಗೆ ಮಳಿ ಬಡ್ದು ಸೇರ್ ಒದ್ದು ಮತ್ತೆ ನಿಮ್ಮ ಕೈಯಾಗ ಒಂದು ಮಗು ಕೊಟ್ಟು ಮತ್ತೆ ಇನ್ನೊಂದು ನಿಮ್ಮ ಮಗುನ ಹೊಟ್ಯಾಗ ಇಟ್ಕೊಂಡು ನಾನು. ನನಗೂ ಎಲ್ಲ ಅಧಿಕಾರ ಐತಿ, ನಾನು ಏನು ಮಾಡಕ್ ಹತ್ತಿ ನನ್ನ ಖಬರು ನನಗೈತಿ. ನೀವು ನಿಮ್ಮ ಜೊತೆಗೆ ನನ್ನ ನನ್ನನ್ನು ಬರೋದನ್ನ ತಡಿಯಕ ನಿಮಗೂ ಆಗಲ್ಲ, ಯಾರಿಗೂ ಆಗಲ್ಲ. ಬರ್ದಿಟ್ಕೊಳ್ರಿ. ಈಗ ನೀವು ಹೊಕ್ಕಿರ ಹೊರಗ ನಿಮ್ಮಿಂದ ನಾನು ಬರಾಕೆ ಬೆನ್ನತ್ತಿ ಅಷ್ಟ.
ಯವ್ವ, ಆಕಿಗೆ ಹೇಳ್ಬಿಡು ನೀ.
ಯಾಕ ಯಾಕೆ ಹೇಳ್ಬೇಕು ನನಗೆ ಅತ್ತಿಯರು ಅಂತ? ಯಾಕೆ ಹೇಳ್ಬೇಕು ಅದನ್ನ ಹೇಳ್ರಿ ಮೊದ್ಲಿವು. ಗಂಡ ಹೆಂಡತಿ ವಿಚಾರದಾಗ ಅವತ್ತ ಹೇಳಾರ ನಾನು ಬರಲ್ಲವ ಅಂತಂದು. ಅದೇನೈತಿ ನಂದು ನಿಮ್ದು ಜಗಳ ನಾವಿಬ್ರ ಬಗೆಹರಿಸ್ಕೋಬೇಕು. ನೀವ್ಯಾಕೆ ಅತ್ತಿ ನಮ್ಮ ಅವನ್ನ ಕರಿತೀರಿ? ಯಾಕ್ರಿ ಕರಿತೀರಿ ನೀವು?
ಶ್ಶ್. ಅಲ್ಲಿ ಪುಟ್ಟಕ್ಕ ಮಕ್ಕೊಂಡಳ. ನಿನ್ನ ಮೊದ್ಲ ಬಾಯಿ ಸಣ್ಣದಲ್ಲ ಮತ್ತೊಂದಲ್ಲ, ಅರ್ಧ ಊರಿಗೆ ಕೇಳತ್ತ.
ಕೇಳ್ರಿ ಕೇಳಿ, ಅರ್ಧ ಊರಿಗಲ್ಲ ಪೂರ ಊರಿಗೆ ಕೇಳಿ. ಏನ್ ತಪ್ಪು ಮಾತಾಡಿನಂತ ನಾನು ನಾಲ್ಕು ಮಂದಿನ ಕೂಡ್ಸಿ ಕೇಳ್ತೀನಿ.
ಹ್ಮ್ ನಿನಗ್ ಗೊತ್ತಿರೋದು ಇದು ಒಂದ ಮಾತೆತ್ತಿದ್ರ ಜನಾನ್ ಕುಡ್ಸುದು, ನಾಲ್ಕು ಮಂದಿ ಕೇಳಂಗ್ ಕಿರ್ಚಾಡೋದು. ಇದನ್ನ ಮಾಡಿ ಮಾಡಿ ನನ್ನ ಹೆದರ್ಸಿನ ಹದ್ವಸ್ನ ಇಟ್ಕೊಂಡಿದ್ದಿ. ಇನ್ನೀಕಿ ಮಾತೆತ್ತಿದ್ರ ಬಾಯ್ ಬಡ್ಕಂತಾಳ ಅಂತೇಳಿ ನಾನು ಹ್ಞೂ ಹ್ಞೂ ಅಂತಿದ್ದೆ. ಈಗ ಮತ್ತೆ ಅದನ್ನ ಮಾಡ್ಬೇಕಂತ ಮಾಡಿ ಈಗ.
ಯಪ್ಪ ಸುರೇಶ, ಸುಮ್ಮನಾಗ್ರೋ ಯಪ್ಪ, ಏನ್ ಪೇಚಾಡ್ತಿದಿ ಈಗ? ಎದಕ್ ನೀನು ಹೊಲ ಈಗ ತೋಟದ ಮನೆಗೆ ಹೋಗಿ ಹೊಲ್ದಾಗ ಮುಕ್ಕೊಂಡು ಏನ್ ಸಾಧಿಸ್ಬೇಕ ನಾವೀಗ? ಆ ಕಷ್ಟ ಹೇಳಕತ್ತಾಳಿಲ್ಲ, ಆದ್ರೂ ಯಾಕೆ ಇದಿಷ್ಟು ಬಡತನ ನಿನಗ?
ಹೌದ್ಲೇ ಸುರೇಶ, ಯಾಕೆ ಇಷ್ಟ ಹಠ ಮಾಡಕತ್ತಿದಿ? ಚಲೋ ಅಲ್ಲ. ನಿನ್ ಹೆಂಡತಿ ಮಾತಿಗೆ ಬೆಲೆ ಕೊಡ್ಲಿಲ್ಲ ಅಂದ್ರೂ ನಿನ್ನ ಮಗಳಿಗೆ ಕೊಡಪ್ಪ ಹೋಲಿ. ನಿನ್ನ ಮಗಳಿಗೂ ಬಿಡು, ನೀನ್ ಹಡ್ದಿವಲ್ಲ ನಾವು, ನಮಗರ ಮರ್ಯಾದೆ ಕೊಡ್ಲೆ ಹೋಲಿ. ಯವ್ವ, ಏನಾರ ಮಾಡ್ರಿ, ನನಗಂಕರು ಗೊತ್ತಿಲ್ಲ. ನನಗಂಕರು ಮನ್ಯಾಗ ನೆಮ್ಮದಿ ಅನಿಸ್ಬಲ್ದು. ನಾನಂತರೂ ತೋಟದ ಮನೆಗೆ ಹೊಂಟೀನಿ ಅಷ್ಟ.
ಅತ್ತಿಯರ ಪುಟ್ಟಕ್ಕ ನೀವು ನೋಡ್ಕೊಳ್ರಿ, ನಿಮ್ ಜೊತೆಗೆ ಇರ್ತಾಳೆ. ಇವ್ರೆಲ್ಲಿರ್ತಾರ ಅಲ್ಲಿರೋದು ಹೆಂಡತಿಯಾಗಿ ನನ್ನ ಕರ್ತವ್ಯ, ನಾ ಅಲ್ಲಿರ್ತೀನಿ.
ಬ್ಯಾಡ ಸಂಗೀತ, ಹಠ ಒಳ್ಳೇದಲ್ಲ, ಕುತ್ತಿಗೆ ಚಕ್ತಿನ ನಿನ್ನ.
ಹಿಚ್ಚಗ್ರಿ ಸಾಯಿಸ್ರಿ, ಏನಾರ ಮಾಡ್ರಿ, ನಾನು ನಿಮ್ಮ ಜೊತೆಗೆ ನೀವಿರಲ್ಲಿ ಇರ್ತೀನಿ, ಅದು ಮಾತ್ರ ಫೈನಲ್. ನಡ್ರಿ, ಹ್ಞೂ ನಡ್ರಿ, ಎಲ್ಲಿಗಾರ ಅವ್ರಿ.
ನಾ ಸುಡ್ಗಾಡ್ ಹೋಗ್ತೀನಿ, ನೀನು ಬರ್ತೀಯನ?
ಹ್ಮ್ ನಡೀರಿ, ಅದನ್ನು ಆಗ್ಬಿಡ್ಲಿ, ನೋಡ್ಬಿಡೋಣ ಅದನ್ನು. ನೋಡ್ರಿ, ಎಲ್ಲದದು ಜೊತೆಗೆ ಇರ್ತೀನಿ ಅಂತಂದು ತಾಳಿ ಕಟ್ಟ ಮುಂದಾಗ ನಿಮ್ಗ ನೀವು ನನಗ ವಚ ಆಶ್ವಾಸನೆ ಕೊಟ್ಟಿರ್ತೀರಿ, ನಾನು ನಿಮಗೆ ಕೊಟ್ಟಿರ್ತೀನಿ. ಅದನ್ನು ಮಾಡ್ಬಿಡೋಣ, ಹಾಗೆ ಬಿಡ್ಲಿ ಅದು. ನೋಡ್ರಿ ನೋಡೋಣ. ಬಿಡ್ಲಾ ರಮೇಶ, ಹಠ ಮಾಡ್ಬೇಡ ಬಿಡ.
ಯವ್ವ, ನಾ ಬರ್ತೀನಿ.
ಅತ್ತಿಯರ ಪುಟ್ಟಕ್ಕ ಹುಷಾರ್ರಿ. ಇವ್ರನ್ನ ನಮ್ಮ ವಾಪಸ್ ಮನೆಗೆ ಕರ್ಕೊಂಡು ಬರೋವರೆಗೂ ನಾನೇನು ವಾಪಸ್ ಮನೆಗೆ ಬರಲ್ರಿ.
ಬ್ಯಾಡ್ ಬಿಡಯವ್ವ, ಇನ್ನೊಂದು ನಾಲ್ಕೈದು ದಿನ ಹಂಗೆ ಮಾಡ್ತಾನ, ಆಮೇಲೆ ಅದನ್ನ ಸರಿ ಹೊಕ್ಕನ. ಯಾಕೆ ಸುಮ್ಮನೆ ಹಂಗೆ ಮಾಡಕತ್ತಿ ಬಿಡು ಹೋಲಿ.
ಏ ಗಾಯಿ, ಸುಮ್ನಿರು, ಆಕಿ ಕರೆಕ್ಟ್ ಮಾಡಕತ್ತಾಳ, ಹೋಗುವ ಅವನಿಂದ ಹೋಗು.
ಹ್ಞೂ ರೀ ಮಾವ್ರ, ಸ್ವಲ್ಪ ಪುಟ್ಟಕ್ಕೆ ಹುಷಾರ್ರಿ ಮಾವ್ರ, ಬರ್ತೀನಿ ರೀ. ಏ ಪ್ರವೀಣ, ಏ ಪ್ರವೀಣ, ಶೋಭಾ, ಏ ಬಾಯ್ಲಿ. ಅತ್ತಿಯರ ಎಲ್ಲೋ ಹೇಳಿಕೆ ಮುಂಜಾಲಿದ್ದ ಕಾಣುವಳಲ್ಲ, ಎಲ್ಲೋ ಹೇಳಿಕೆ. ಏನನ್ರಿ ಅತ್ತಿಯರ, ನಾನು ಆಗಲೇ ಹೋಗಿದ್ದೆ ರೂಮ್ನಾಗ ಮಾತಾಡ್ಸಕ್ಕಿಗೆ, ನನಗೂ ಬಾಯಿ ಬಂದಂಗೆ ಮಾತಾಡಿದ್ಲು, ನಾ ಬಂದ್ಬಿಟ್ಟಿನ್ರಿ. ಆಕಿ ರೂಮ್ ಒಳಗ ಇರ್ಬೇಕ್ರಿ.
ಏನವ, ಎದಕ್ಕೆ ರೇಕತ್ತಿ?
ನಿನ್ನೇನ್ ತೆಲದಳ, ಏನ್ ಮಾಡಕತ್ತಾಳ ರೂಮ್ನಾಗ?
ಆಕೆಲ್ ರೂಮ್ನಾಗದಾಳ? ರೂಮ್ನಾಗಿಲ್ಲ ಆಕಿ.
ಒಂದು ಹೇಳ ಕೆಲಸ ಏನು ಮಾಡಲ್ಲ ನಿನ್ ಹೆಂಡತಿ, ಇಷ್ಟ ತನಗೆ ತಿಳಿದಿದ್ದ ಮಾಡ್ದವಳು. ನಾ ಹೇಳಿನಿ ಎಲ್ಲೂ ಹೋಗ್ಬೇಡ, ಫೋನ್ಯಾಗ ಮಾತಾಡಬೇಡ ಅಂತಂದು, ಆ ಫೋನ್ ಇಸ್ಕೊಂಡು ಇಟ್ಕೊಂಡು ನೀನು ಆದ್ರೂ ಹೇಳ್ದ ಕೇಳ್ದ ಎಲ್ಲೂ ಗಳೀಗ.
ಯವ್ವ, ಆಕಿ ಫೋನ್ ತಗೊಂಡಿಯಾ? ಹ್ಞೂ ಹೌದು, ಆಕಿ ಅನ್ನ ಕತ್ತಿದ್ಲು, ನನಗ ಲಕ್ಷ್ಯ ಇಲ್ಲ. ಆ, ನಾ ಹೊರಗೆ ಹೋಗಿ ಬಂದೆ, ನಾನು ನನ್ನ ಕೆಲಸದಾಗ ಮಗ್ನಾಗಿದ್ದೆ. ಇಲ್ಲ ಆಕಿ ಮನ್ಯಾಗ ಎಲ್ಲೂ.
ಹ್ಮ್ ಅದೇನಂತ ಮದುವೆ ಅದು, ಅದೇನಂತ ಈಕಿ ಮನಿ ಸೊಸಿನೋ, ಆ ದೇವ್ರಿಗೆ ಇಷ್ಟ ಆಗ್ಬೇಕು ನೋಡಪ್ಪ. ಆ ಮನ್ಯಾಗ ನಾವು ದೊಡ್ಡಾರದೀವಿ, ಹೇಳೋದು ಕೇಳೋದು ಹೇಳಿ ಕೇಳಿ ಹೋಗ್ಬೇಕನ್ನೋದು ಏಟ್ರ ಖಬರಿ ಐತ ಆಕಿಗೆ. ಆ ಈಗ ಫೋನ್ ಮಾಡು, ಎಲ್ಲೋಗಕ್ಕೆ?
ಅಲ್ವೇ ಯವ್ವ, ನೀನ ಆಕಿ ಫೋನ್ ತಗೊಂಡಿ ಅಂದ್ರೆ ಇನ್ ಯಾರಿಗ್ ಫೋನ್ ಮಾಡಿ ಕೇಳ ನಾನು? ಆಕಿ ಫೋನ್ ಇಲ್ಲಲ್ಲ ಆಕಿ ಹತ್ರ.
ಅದ್ ಯಾರ ಗೆಳತಿ ಗೆಳತಿ ಅಂತಂದು ಮಾತಿತ್ತಿದ್ರು ಫೋನೇ ಮಾತಾಡ್ತಿದ್ಲಲ್ಲ, ಆಕಿ ಫೋನ್ ಮಾಡಿ ಕೇಳ, ಅಲ್ಲೇನ್ರ ಹೋಗ್ಯಾಳ ಆಕಿ ಗೆಳತಿ ಹತ್ರ.
ಅಯ್ಯ, ಆ ಗೆಳತಿ ಎಲ್ಲ ಅವರೆಲ್ಲ ಮುಗೀತಲ್ಲಿ ಓದು, ಅವ್ರ ಊರಿಗೆ ಹೋಗ್ಯಾರ. ಆಕೆ ಹತ್ರ ಈಕೆ ಅಲ್ಲಿಗೆ ಹೋಗಕ್ಕಾಗತ್ತಾನ? ಅವರೆಲ್ಲ ಮಂಗಳೂರು ಆ ಸೈಡ್ನ್ಯಾರ ಅವರು.
ಮತ್ತೆ ಎಲ್ಲೋಗ್ಯಾಳಪ್ಪ ಪುಣ್ಯವಂತಿ? ಇಲ್ಲಿ ನೋಡು ಮನ್ಯಾಗ ನೋಡೋಗಲ್ಲಿ ಹೊರಗ ಎಲ್ಲಾರದಳನ, ಕಾಂಪೌಂಡ್ ಮ್ಯಾಗ ಏನ್ರ ಕುಂತಾಳ ನೋಡೋಗು. ಒಳಗೆ ಗೂಗಿದ್ದಂಗದ, ಒಂದ್ ದೊಡ್ಡ ದೊಡ್ಡ ಕಣ್ಣು ಬಿಟ್ಕೊಂಡು ಮೊದ್ಲ ಗೂಗಿ ಗೂಗಿ ತರ ಕಾಣ್ತಾಳ.
ಆಕಿನ್ ಮದುವೆ ಆಗಿನಿ ಆಗಿನಿ ನನಗೆ ಇಷ್ಟ ಕರ್ಮ ಐತ್ ನೋ. ಆತ್ ತಗೊಂಡ್ ನೋಡ್ತೀನಿ.
ಪ್ರವೀಣ ಇಲ್ಲಕ್ಕಿ ಮನ್ಯಾಗ ಎಲ್ಲೂ. ಈಗಿನ ನಾನ ಅಲ್ಲೇ ಇದ್ದೆ, ಹೊರಗಿದ್ದೆ, ನಾನ ಹಿತ್ತಲ್ದಾಗೂ ಇದ್ದೆ. ನಾನು ಆಕಳಕ್ಕೆ ಮೇವು ಹಾಕಕತ್ತಿದ್ದೆ. ಇನ್ನು ಹೊರಗ ಅದು ಕಸ ಬಿ ಬೆಳೆದಿತ್ತಲ್ಲ, ಅದನ್ನ ಭೀಮಣ್ಣ ಅಷ್ಟು ಸ್ವಚ್ಛ ಮಾಡಕತ್ತಿದ್ದ. ನಾ ಅಲ್ಲೇ ಇದ್ದೆ, ಕೆಲ್ಲೂ ಇಲ್ಲ, ಮ್ಯಾಗ ರೂಮ್ನಾಗೂ ಇಲ್ಲ, ಶೀಲಾ ಚಿಕ್ಕಮ್ಮ ರೂಮ್ನಾಗೂ ಇಲ್ಲ, ಎಲ್ಲೂ ಇಲ್ಲ ಆಕಿ. ಹ್ಮ್ ಇನ್ನೇನೈತೆ, ಹೋಗಿದ್ದಾಳ ಅವ್ರ ಅಪ್ಪನ ಮನೆಗೆ, ಆಯ್ತಲ್ಲ, ಹೋಗಿ ಹೇಳ್ಬೇಕಲ್ಲ ಮತ್ತೆ, ಹಿಂಗ ನಮ್ಮ ಅತ್ತಿ ಫೋನ್ ಕಸ್ಕೊಂಡಾಳ, ಹಿಂಗ ಹಿಂಗೆ ಮಾಡಕತ್ತಾಳ, ಹಂಗೆ ಮಾಡಕತ್ತಾಳ ಅಂತ ಮತ್ತೆ ಹೇಳ್ಬೇಕಲ್ಲ. ಅದಕ್ಕೆ ಮತ್ತೆ ಓಡೆ ಹೇಳ ತವ್ರ ಮನೆಗೆ. ನೋಡು ನಿಮ್ಮ ಫೋನ್ ಮಾಡು.
ಹೌದಾ? ನಂಗೂ ಏನು ಹೇಳ ಇಲ್ಲ ನೋಡು.
ಅದಕ್ಕಲ್ಲ ನಾ ಹೇಳಿದ್ದು ರೊಕ್ಕ ಇದ್ದಾಕಿನ ಮದುವೆ ಆಗಂತಂದು. ಒಂದಿಟ್ಟು ಏಟ್ರ ಬಾದ್ಕ ಇರ್ತಿತ್ತ. ಹಾ, ಮಂತನ್ ದೊಡ್ಡ ಮಂತಂದಕಿನ ಮದುವೆಗಿದ್ದಂದಿದ್ರ ಮಂತನದ್ದು ಮಾನ ಮರ್ಯಾದೆ ಐತಿ ಅಂತಂದು ಒಂದಿಟ್ಟು ತಗ್ಗಿ ಬಗ್ಗಿ ನಡೀತಿತ್ತ. ಏನ ಒಂದಿಟ್ಟು ನಾವು ಹೇಳ್ದಂಗೆ ಕೇಳ್ಕೊಂಡಿರ್ತಿದ್ಲ, ಹಿಂಗ್ ಹೇಳ್ದ ಕೇಳ್ದ ಮನೆ ಬಿಟ್ಟೋಕಿದ್ಲ ನೋಡು. ಕೊನಿಗ್ ನನಗ್ ಬಿಡು ಹೋಲಿ ಮೂರ್ ಗಂಟೆ ಹಾಕಿರ ನಿನ್ನ ಮರ್ತಾಳಲ್ಲ. ಅದ್ ಹ್ಯಾಂಗ್ ನೋಡಪ್ಪ, ನೀನ ವಿಚಾರ ಮಾಡಿ ನೀನ್ ಹೆಂಡ್ತಿದ್. ಅಪ್ಪ ನೋಡಪ್ಪ, ಅವಾಗ ನಾನು ಮಗಳನ್ನದ ಮರ್ತು ಬಿಟ್ಟಾಳಪ್ಪ. ಹೆಂಗ ಚುಚ್ಚಿ ಚುಚ್ಚಿ ಮಾತಾಡ್ತಾಳ ನೋಡಪ್ಪ.
ನೀನು ನಿಮ್ಮವನ್ ತಲೆ ಕೆಡ್ಸ್ಕೊಬೇಡವ. ಅಲ್ಲಿ ಏನಾತು, ಎದಕ್ ಬಂದಿ ಇಲ್ಲಿಗೆ, ಅದನ್ನ ಹೇಳ್ ನಂಗ.
ಅಪ್ಪ ಅದೇನಾತಂದ್ರ ಇಷ್ಟೆಲ್ಲ ಆಯ್ತಪ್ಪ. ನಮ್ಮ ಅತ್ತಿ ಏನ ಅಂದ್ರೂ ನನ್ನ ಗಂಡ ಒಟ್ಟ ವಾಪಸ್ ಅವ್ರ ಒಂದ್ ವಾಪಸ್ ಉತ್ತರನ ಕೊಡುದಿಲ್ಲ. ಅವ್ರವ್ ಏನ್ ಹೇಳ್ತಾಳ ಅದು ಮುಗೀತು, ಅದು ಫೈನಲ್ ಅಂತ ಅಂತಾರಪ್ಪ. ನಂಗ್ ನಿಜವಾಗ್ಲೂ ಉಸಿರು ಕಡ್ದಂಗ ಆಗತ್ತೆ ತಪ್ಪ ಗಂಡನ ಮನೆಯಾಗ, ಸುಳ್ಳಲ್ಲ. ಇನ್ನ ಆಕಿ ಆ ಶೋಭಾ ನೋಡ್ರಿ ನೋಡ್ರಿ, ಅಕ್ಕ ಬಕು ಏನ ಕೊನೆಗೆ ಶೋಭಕ್ಕರ ಅಂದಾರ. ಅದ್ ಹ್ಯಾಗೈತ್ ನೋಡ್ರಿ, ನಮ್ಮಕ್ಕ ಅಂತ ಬಾಯಾಗ ಬರುದಿಲ್ಲ ನೋಡ್ರಿ, ಎಂತ ಕಲ್ತೈತ್ ನೋಡ್ರಿ. ನನ್ನ ಹೊಟ್ಟೆಗ ಇಂತ ಇಂತ ಹಿಡಂಬಿ ಹುಟ್ಟೈತ್ ನೋಡ್ರಿ.
ಒಂದ್ ಸ್ವಲ್ಪ ನೀ ಸಮಾಧಾನ ಮಾಡ್ಕೊಳವ ತಾಯಿ ನಮ್ಮವ್ವ. ನಾನು ಆಕಿ ಜೊತೆ ಮಾತಾಡ್ಲೇ ಬೇಡ.
ನಿಜವಾಗ್ಲಪ್ಪ, ಆಕಿ ಏನ ಮಾಡಿದ್ರು ಆಕಿಗೆ ಎಲ್ಲರೂ ಸುಮ್ಮನೆ ಇರ್ತಾರ. ಆಕಿ ಒಳ್ಳಾಕಿ. ನನ್ನ ಗಂಡಗಂಕರು ಅವ್ರ ಅತ್ತಿಗೆಮ್ಮ ಅಂದ್ರ ದೇವ್ರದ ಇನ್ನೊಂದ್ ರೂಪ ಅನ್ನೋ ತರ ಮಾಡ್ತಾನಪ್ಪ. ನಿಜವಾಗ್ಲೂ ನಂಗೆ ಏನ್ ಮಾಡ್ಬೇಕಂತ ಗೊತ್ತಾಗಲ್ದು. ನಾ ಹೇಳದ್ನಲ್ಲ, ನಂಗೆಲ್ಲ ಉಸಿರು ಕಡ್ದಂಗ ಆಗತ್ತ ಮನ್ಯಾಗ. ಫ್ರೀಯಾಗಿ ಊಟ ಮಾಡಂಗಿಲ್ಲ, ಫ್ರೀಯಾಗಿ ಕುತ್ಕೊಳಂಗಿಲ್ಲ. ಕೂತಿದ್ರ ನಮ್ಮ ಅತ್ತೆ ಅಲ್ಲೇ ಕೂತಿ, ಅಲ್ಲಿ ಕುಂದ್ರಕ್ ನೀನ್ ನೀನಂತರ ಕುಂದ್ರಬಾರ್ದು, ಇಲ್ಲಿ ಕುಂದ್ರು ಅಂತಾಳ. ಅಪ್ಪ ಫೋನು ಕಸ್ಕೊಂಡರಪ್ಪ ಕೊನಿಗೆ.
ಹ್ಮ್ ಆತವ ಆತು. ಈಗ ನಿಮ್ಮ ಮನ್ಯಾಗ ಹೇಳಿ ಕೇಳಿ ಬಂದಿಯೇ ಇಲ್ಲ. ಈಗ ಫೋನೂ ನಿಮ್ಮ ಅತ್ತೆ ಹತ್ರ ಐತಂತಿದಿ. ಮತ್ತ ನಿನ್ನ ಗಂಡ ನಿಮ್ಮ ಅತ್ತಿ ಗಾಬರಿಯಾಗಿರೋದಿಲ್ಲ ನಾವೀಗ?
ಸಾಧ್ಯನ ಇಲ್ಲಪ್ಪ, ಅವ್ರ ಗಾಬರಿ ಆಗಿರಕ್ಕ ಚಾನ್ಸೇ ಇಲ್ಲ. ಹೇಳ್ತೀನಿ ಕೇಳ್ರಿ ನಾನು. ಅವ್ರ ತಲೆ ಕೆಸಣದಿಲ್ರಿ, ಅವ್ರ ತಲೆ ಕೆಸಣದಿಲ್ಲ. ಇಂಥದೊಂದು ಆಲ್ಸಿ ಹುಡುಗಿ ಇತ್ತು ಮನ್ಯಾಗ, ಅದು ಹೋತಂದ್ರ ಅವ್ರಿಗೆ ಫರ್ಕು ಆಗೋದಿಲ್ಲ, ಅದು ಒಂದ್ ಎಳ್ಳಷ್ಟು ಫರ್ಕ್ ಆಗೋದಿಲ್ಲ. ಯಾಕೆ ಹೇಳ? ಇದು ಏನ್ರ ಇತ್ಲಾಗ ಇತ್ತಂಗ್ ಕಡ್ಡಿ ತೆಗೆದು ಇತ್ಲಾಗ ಇಟ್ಟಿದ್ರ ಮನ್ಯಾಗ ಏನ್ರ ಫರ್ಕ್ ಆಕಿತ್ತ? ಆಟ್ರಾಗ ನೋಡ್ರಿ, ಆ ಹುಡುಗಿ ಐತಲ್ಲ ಸ್ವಭಾವ ಎಲ್ಲ ಹೊಂದಿಕೆ ಚಂದಾಗ ಮಾಡ್ಕೊಂಡು ಹೋಗುತ್ತಾ, ಅವಾಗ ಫರ್ಕ್ ಆಗತ್ತ. ಈಗೇನ್ ಫರ್ಕ್ ಆಗ್ರಿ ನೀವು?
ಆದ್ರೂ ನೀನು ಭಾಳ ದೊಡ್ಡ ತಪ್ಪು ಮಾಡಿದವ, ಖರೇನ ಭಾಳ ದೊಡ್ಡ ತಪ್ಪು ಮಾಡಿದಿ. ಆತು, ನಾನ ಅಳಿಯರಿಗೆ ಫೋನ್ ಮಾಡಿ ಹಿಂಗೆ ಇಲ್ಲಿ ಬಂದಾಳ ಅಂತ ಹೇಳ್ತೀನಿ. ಬಹುಶಃ ಅವ್ರು ಭಾಳ ತಲೆ ಕೆಡ್ಸ್ಕೊಂಡಿರ್ಬೇಕು ನೀನು ಕಾಣವಲ್ಲೆ ಅಂತ ಗೊತ್ತಾಗಿ. ನಾ ಎಲ್ಲ ಮಾತಾಡ್ತೀನಿ, ನಡಿ ಒಳ ನಡಿ, ಕೈಕಾಲು ಮುಖ ತಕೊಂಡಿ.
ಏನ್ ಬಾಡಪ್ಪ, ನನಗಂಕರು ಕರೆನ ಅಷ್ಟಿಷ್ಟಪಟ್ಟು ನಾನು ಅಷ್ಟಕ್ಕೊಂದು ನೂರ ಎಂಟು ಕನಸು ಕಟ್ಕೊಂಡು ಅವ್ರ ಜೊತೆಗೆ ಬಾಳೆ ಮಾಡ್ಬೇಕಂತ ಅಲ್ಲಿ ಹೋದೆ, ಎಲ್ಲ ಚೂರ್ ಚೂರ್ ಆಗೋತಪ್ಪ ಕರೆನ, ಎಲ್ಲ ಚೂರ್ ಚೂರ್ ಆತು.
ಏನಾಗಲ್ಲ ಮಗಳ, ನೀ ಹೋಗ್, ನೀ ಒಳಗೆ ಹೋಗಿ ಮಕ ತಕ್ಕೋ, ನಾ ಹೋಗಿ ಫೋನ್ ಮಾಡಿ ಬರ್ತೀನಿ. ಹೋಗ್ ಹೋಗ್ ನೀ. ಸವಿತಾ, ಆಕಿಗೆ ಬೈಯದ್ ಬಿಡು, ಆಕಿಗೆ ಒಂಚೂರು ಏನಾರ ತಿನ್ನಕ ಉಣ್ಣಕ ಏನಾರ ಕೊಡು, ಹೋಗು ಹೋಗು ಅಂದೆ.
ಹ್ಮ್ ಹ್ಮ್ ಆಯ್ತು ಆಯ್ತು, ಬಾರವಾ ಮರಣಿ ಬಾ, ಕೈಕಾಲು ಮುಖ ತಕೊಂಬರ್ ಬಾ.
ಹೋಗ್ ಮಗಳ.
ಹೋ ಬಾಲೆ, ಕೈಕಾಲು ಮುಖ ತಕ್ಕೋ. ಏನು ಬಚ್ಚಲಕ್ಕೆ ನಾನ ಕರ್ಕೊಂಡು ಕೈ ಹಿಡಿದು ಕರ್ಕೊಂಡು ಬಿಡ್ಬೇಕ ಹೆಂಗ? ಬಾ ಬಾ, ಏನ್ ಬೇ ನೀನು ಮನ್ಸಿಗೆ ನೆಮ್ಮದಿಲ್ಲ ಅಂತಂದು ಇಲ್ಲಿಗೆ ಬಂದ್ರೆ ಅದೇನ್ ಅಂತಾರಲ್ಲ, ಆ ಸತ್ ಬ್ಯಾ ಸತ್ತ ಅಕ್ಕನ ಮನೆಗೆ ಬಂದ್ರೆ ಅಕ್ಕನ ಗಂಡ ಅವಕ್ಕಂದಿದ್ನಂತ. ಆ ನಿನ್ನ ಹೊಸ ಬಾಳು ಹೊಸದೆಂದುಕೊಂಡೆ, ಈ ಮನೆಗೆ ಸೊಸೆಯಾಗಿ ಬಂದೆ, ಕನಸೆಲ್ಲ ಚೂರಾಗಿ ನೊಂದೆ.